ವೃಶ್ಚಿಕ ರಾಶಿಯ ವಿವಾಹಿತ ಸ್ತ್ರೀಯರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ತಾಯಿ, ನಾನು ಈ ವಿಡಿಯೋ ಮಾಡಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಇದೆ. ಏನಪ್ಪಾ ಅಂತಂದ್ರೆ ಭೀಮನ ಅಮಾವಾಸ್ಯೆ, ಆಗಸ್ಟ್ 4ನೇ ತಾರೀಕು ಭೀಮನ ಅಮಾವಾಸ್ಯೆ. ಸೊ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ, ಅವಿವಾಹಿತರಿಗೆ ವಿವಾಹ ಸಿದ್ಧಿ, ಅವಿವಾಹಿತ ವೃಶ್ಚಿಕ ರಾಶಿಯ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋರಿಗೆ ಆಗಿರಬಹುದು, ಅಥವಾ ಕೆಲವರು ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಿರೋರು ಇರ್ತಾರೆ, ಡಿವೋರ್ಸಿ ಮತ್ತೊಂದು ಇನ್ನೊಂದು ಸಮಸ್ಯೆ ಇರೋರು, ಅವ್ರಿಗೂ ಸಹಾಯ ಆಗ್ಬೋದು. ಅದೆಲ್ಲ ಪಕ್ಕದಲ್ಲಿ ಇರಲಿ. ವಿವಾಹಿತ ಸ್ತ್ರೀಯರು, ವೃಶ್ಚಿಕ ರಾಶಿಗೆ ವಿವಾಹಿತ ಸ್ತ್ರೀಯರಿಗೆ ಗಂಡ ಹೆಂಡತಿ ಜಗಳ ಏನಾದರೂ ಜಾಸ್ತಿ ಇದ್ರೆ ಅದು ಸರಿ ಹೋಗಬೇಕು, ಗಂಡ ಹೆಂಡತಿ ತುಂಬಾ ಸುಖದಾಂಪತ್ಯ ಜೀವನದಿಂದ ಇರಬೇಕು ವೃಶ್ಚಿಕ ರಾಶಿಯ ಸ್ತ್ರೀಯರು ಅಂದ್ರೆ. ಅಥವಾ ನೀವು ವೃಶ್ಚಿಕ ರಾಶಿಯ ಸ್ತ್ರೀಯರು ಗಂಡ ಹೆಂಡತಿ ಜೊತೆ ತುಂಬಾ ಚೆನ್ನಾಗೇ ಇದ್ದೀರಿ, ಆದ್ರೆ ಯಜಮಾನರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯಸ್ಸು, ನಿಮ್ಮ ಮಾಂಗಲ್ಯ ಗಟ್ಟಿ ಆಗಬೇಕು ಅಂತಂದ್ರೆ ಅವತ್ತಿನ ದಿವಸ, ಯಾವತ್ತೋ ಭೀಮನ ಅಮಾವಾಸ್ಯೆ ದಿವಸ ಒಂದು ವಿಶೇಷ ಪರಿಹಾರವನ್ನು ನೀವು ಮಾಡಬೇಕು. ಏನದನ್ನ ನಿಮ್ಗೆಲ್ಲರಿಗೂ ಗೊತ್ತು. ಭೀಮನ ಅಮಾವಾಸ್ಯೆ ದಿವಸ ನೀವೇನ್ ಮಾಡ್ತೀರಾ? ಯಜಮಾನರ ಪಾದ ಪೂಜೆ ಮಾಡೋದು, ಯಜಮಾನರ ಪೂಜೆ ಮಾಡ್ತೀರಾ, ಇರ್ಲಿ. ಆದರೆ ಆ ಯಜಮಾನರ ಪೂಜೆ ಪಾದ ಪೂಜೆ ಮಾಡೋಕ್ಕಿಂತ ಮುಂಚೆ ಕಡ್ಡಾಯವಾಗಿ ನೀವು ಇನ್ನೊಂದು ಪೂಜೆಯನ್ನು ಮಾಡಬೇಕು. ಅದು ಪ್ರತಿಯೊಬ್ಬರು ಮಾಡಬೇಕು, ಬರೀ ವೃಶ್ಚಿಕ ರಾಶಿ ಸ್ತ್ರೀಯರು ಅಂತಲ್ಲ, ಎಲ್ಲಾ ಸ್ತ್ರೀಯರು ಮಾಡಬೇಕು. ವೃಶ್ಚಿಕ ರಾಶಿಯ ಸ್ತ್ರೀ ಅದೇನ್ ಪೂಜೆ ಅದು ಅಂತಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ. ಅವತ್ತಿನ ದಿವಸ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಜ್ಯೋತಿರ್ಭೀಮೇಶ್ವರ ವ್ರತ ಅಂದ್ರೆ ಏನು, ಹೆಂಗ್ ಮಾಡಬೇಕು, ಎಷ್ಟು ಗಂಟೆ ಮಾಡಬೇಕು, ಬೆಳಗ್ಗೆ 6:45 ನಂತರ ಶುರು ಮಾಡಬೇಕು, ಅದು ಹೆಂಗ್ ಮಾಡಬೇಕು, ಎಲ್ಲ ವಿಚಾರಗಳನ್ನ ಸವಿವರವಾಗಿ ತಿಳಿಸಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಅಲ್ಲಿ ವಿಡಿಯೋ ಲಿಂಕ್ ಹಾಕ್ತೇನೆ, ಆ ವಿಡಿಯೋ ನೋಡ್ಕೊಳ್ಳಿ ಒಂದ್ಸಲ, ಗೊತ್ತಾಯ್ತಲ್ವಾ? ಅದನ್ನು ಹೊರತುಪಡಿಸಿ ಸಿಂಪಲ್ ಆಗಿ ನಿಮಗೆ ಹೇಳ್ಬಿಡ್ತೇನೆ. ಅವತ್ತಿನ ದಿವಸ ನೀವು 6:45 6:45 ಒಳಗೆ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಂಡು, ಅದೇನೇ ರೆಡಿ ಮಾಡಬೇಕು ವಿಡಿಯೋದಲ್ಲಿ ತಿಳಿಸಿದ್ದೇನೆ. 6:45 ನಂತರ ಪೂಜೆ ಶುರು ಮಾಡಬೇಕು. ಅಲ್ಲಿ ಆ ಕಲಶ ಹೆಂಗ್ ಮಾಡ್ಕೋಬೇಕು, ಕಲಶ ಸ್ಥಾಪನೆ ಇಲ್ಲ, ಅದು ದೀಪ ಸ್ಥಾಪನೆ ಅದು. ಸೊ ದೇವ್ರ ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಒಂದು 5 ಬಣ್ಣಗಳ ಒಂದು 5 ದಳಗಳ ಒಂದು ಹೂವಿನ ಚಿತ್ರ, ಅದರಲ್ಲಿ 5 ಬಣ್ಣ ತುಂಬಿಸಿ, ಅದ್ರ ಮೇಲೆ ಒಂದು ಮಣೆ ಇಟ್ಟು, ಅದ್ರ ಮೇಲೆ ಅಕ್ಕಿ ಇಟ್ಟು, ಅದ್ರ ಮೇಲೆ ಒಂದು ದೀಪ ಸ್ಥಾಪನೆ ಮಾಡಿಕೊಂಡು, ತುಪ್ಪದ ದೀಪವನ್ನು ಹಚ್ಚಿ ದೀಪ ಸ್ತಂಭವನ್ನು ಇಟ್ಟುಕೊಂಡು, ಆ ದೀಪ ಸ್ತಂಭಕ್ಕೆ ಎಲ್ಲ ಹೂವು ಇತ್ಯಾದಿ ಅಲಂಕಾರಗಳನ್ನ ಮಾಡಿಕೊಂಡು ಉಮಾ ಭೀಮೇಶ್ವರಾಯ ನಮಃ ಅಂತ ಅದಕ್ಕೆ ಫಸ್ಟ್ ಪೂಜೆ ಮಾಡ್ಕೋಬೇಕು. ಆಮೇಲೆ ನೀವು ಆ ಕಥಾಶ್ರವಣ, ಕಥೆಯನ್ನು ಕೇಳ್ಕೊಳ್ಬೇಕು. ಆ ಪೂಜೆ ಮಧ್ಯದಲ್ಲಿ ಈಶ್ವರನಿಗೆ ಅಷ್ಟೋತ್ತರ ಪೂಜೆ ಮಾಡ್ಬೇಕು. ಆ ದೀಪಕ್ಕೆ ಈಶ್ವರನ ಶಿವಾಷ್ಟೋತ್ತರ ಹೇಳ್ಕೊಂಡು ಬಿಲ್ಪತ್ರೆಯಲ್ಲಿ ಅರ್ಚನೆ ಮಾಡಬೇಕು. ಅದೆಲ್ಲ ಮೊದಲೇ ತಂದಿಟ್ಕೋಬೇಕು ನೀವು ಐಟಮ್ಸ್ ಏನೇನು ಬೇಕು ಅಂತ. ಸೊ ಆದ್ರಿಂದ ಇಲ್ಲಿ ಇದ್ರ ಮಧ್ಯದಲ್ಲಿ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಒಂದು ವಿಶೇಷವಾದ ಆಡ್ ಆನ್ ಇದೆ, ಒಂದು ಸೇರಿಸ್ಕೋಬೇಕು. ಅದನ್ನು ಸೇರಿಸ್ಕೊಂಡು ನೀವು ಪೂಜೆ ಮಾಡಿದ್ರೆ, ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದ್ರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಯಜಮಾನರ ನಡುವಿನ ಮನಸ್ತಾಪಗಳಿದ್ರೆ ಪರಿಹಾರ ಆಗತ್ತೆ, ಹಾಗೂ ನಿಮ್ಮ ಯಜಮಾನರ ದೀರ್ಘ ಆಯಸ್ಸು, ನಿಮಗೆ ಸೌಮಾಂಗಲ್ಯ ವೃದ್ಧಿ ಆಗತ್ತೆ, ನಿಮ್ಮ ಮಾಂಗಲ್ಯ ಗಟ್ಟಿ ಆಗತ್ತೆ. ವೃಶ್ಚಿಕ ರಾಶಿ ಸ್ತ್ರೀಯರಿಗೆ, ವಿವಾಹಿತ ಸ್ತ್ರೀಯರು ಏನದು ಅಂತಂದ್ರೆ 2 ದ್ರವ್ಯಗಳು ತಂದ್ಕೋಬೇಕು ತಾಯಿ. ಒಂದು ಅವರೆ, ಇನ್ನೊಂದು ಹೆಸರು ಕಾಳು ಒಂದು ಪಾತ್ರೆ ತುಂಬ ಅವರೇ, ಇನ್ನೊಂದು ಪಾತ್ರೆ ತುಂಬ ಹೆಸರು ಕಾಳನ್ನು ತುಂಬಿಟ್ಕೋಬೇಕು. ಹೆಸರು ಬೇಳೆ ಅಲ್ಲ, ಹೆಸರು ಕಾಳು. ಇಲ್ಲಿ ಅವರೇ, ಇಲ್ಲಿ ಹೆಸರು ಬಾಳು. ಶುಕ್ರ ಅಂದ್ರೆ ಅವರೇ, ಹೆಸರು ಕಾಳು ಬಂದು ಬುಧನಿಗೆ, ಆಯ್ತಾ? ಸಪ್ತಮಾಷ್ಟಮಾಧಿಪತಿ ಆಗುತ್ತೆ ವೃಶ್ಚಿಕ ರಾಶಿಗೆ. ಸೊ ಅದರಿಂದ ಏನ್ ಮಾಡ್ಬೇಕು, ಆ ದೀಪದ ಮುಂದೆ ಇದೆಲ್ಲ ಸಿದ್ಧತೆ ಜೊತೆಗೆ ದೀಪದ ಮುಂದೆ ನೀವು ಒಂದು ಪಾತ್ರೆಯಲ್ಲಿ ಅವರೇ, ಒಂದು ಪಾತ್ರೆಯಲ್ಲಿ ಒಂದು ಸ್ಟೀಲ್ ಪಾತ್ರೆ, ಎರಡು ಸ್ಟೀಲ್ ಪಾತ್ರೆ ಇಟ್ಕೊಂಡ್ರೆ ಆಯ್ತಪ್ಪ. ಒಂದರಲ್ಲಿ ಹೆಸರು ಕಾಳು ಇಟ್ಕೊಂಡು ಆಮೇಲೆ ವಿಳೆದೆಲೆ ಅಡಿಕೆ ಇಟ್ಕೊಂಡ್ಬಿಡ್ಬೇಕು. ಈ ಮಾಮೂಲಿ ಜ್ಯೋತಿರ್ಭೀಮೇಶ್ವರದ ಪೂಜೆಯನ್ನು ಮಾಡಿಕೊಂಡು ಶಿವಾಷ್ಟೋತ್ರ ಹೇಳಿದ್ದೇನೆ, ಬಿಲ್ಪತ್ರೆಯಲ್ಲಿ ಶಿವನಿಗೆ ಅಷ್ಟೋತ್ರ ಮಾಡಬೇಕು ಅಂತ, ಅದನ್ನು ಮಾಡಿ. ಜೊತೆಗೆ ಈ ಅದು ಶಿವಾಷ್ಟೋತ್ರ ಮುಗಿದ ತಕ್ಷಣ ಈ ಅವರೇ ಇರುತ್ತಲ್ಲ, ಆ ಅವರೇ ಪಾತ್ರೆಗೆ ಬಿಳಿಯ ಹೂವಿನಿಂದ ಶುಕ್ರಗ್ರಹದ ಅಷ್ಟೋತ್ರವನ್ನು ಹೇಳಿ ಪೂಜೆ ಮಾಡಬೇಕು. ಪಕ್ಕದಲ್ಲಿ ಏನು ಹೆಸರು ಕಾಳಿರುತ್ತಲ್ಲ, ಅದಕ್ಕೆ ತುಳಸಿಯಿಂದ ಬುಧಗ್ರಹದ ಅಷ್ಟೋತ್ರವನ್ನು ಹೇಳಿ ತುಳಸಿಯಿಂದ ಅರ್ಚನೆ ಮಾಡಬೇಕು. ಇದೆರಡೇ ಎಕ್ಸ್ಟ್ರಾ. ಅವರಿಗೆ ಶುಕ್ರಾಷ್ಟೋತ್ರ ಬಿಳಿ ಹೂವಿನಲ್ಲಿ ಅಷ್ಟೋತ್ರ, ಹೆಸರು ಕಾಳಿಗೆ ಬುಧಗ್ರಹದ ಅಷ್ಟೋತ್ರವನ್ನು ಓದ್ಕೊಂಡು ತುಳಸಿಯಲ್ಲಿ ಅರ್ಚನೆ ಅಷ್ಟೇ. ಶುಕ್ರ ಅಷ್ಟೋತ್ರವನ್ನು ಹೇಳ್ಕೊಂಡು ಬಿಳಿಯ ಬಣ್ಣ ಹೂವಿನಲ್ಲಿ ಶುಕ್ರಾಷ್ಟೋತ್ರ ಹೇಳ್ಕೊಂಡು ಆ ಅವರಿಗೆ ಅರ್ಚನೆ ಮಾಡಬೇಕು, ಅವರೇ ಬೇಳೆಗೆ ಅರ್ಚನೆ ಮಾಡಬೇಕು. ಈ ಕಡೆ ಹೆಸರು ಕಾಳಿಗೆ ಅರ್ಚನೆ ಮಾಡಬೇಕು ಅಷ್ಟೇ, ಸಿಂಪಲ್. ಅಲ್ಲಿ ದಾನಗಳು ಹೇಳಿದೆ, ಆ ವಿಡಿಯೋ ನೀವು ಸಂಪೂರ್ಣ ನೋಡಿದ್ರೆ ನಾನು ಹೇಳಿದ್ದೀನಿ ಅದರಲ್ಲಿ ಏನೋ ನೀವು ಕಡುಬುಗಳನ್ನು ಮಾಡಿ ದಾನ ಮಾಡಬೇಕು ಅಂತ. ಒಂದು 150-100 ಕಡುಬು ಮಾಡಬೇಕಾಗತ್ತೆ, ಅದರಲ್ಲಿ 108 ಕಡುಬನ್ನು ದಾನ ಮಾಡಬೇಕಾಗತ್ತೆ. ಸೊ ಆ 108 ಕಡುಬನ್ನು ನೀವು ದಾನ ಮಾಡ್ತೀರಲ್ಲ, ಅದರ ಜೊತೆಗೆಲ್ಲಿ ಈ ಅವರೇ ಹಾಗೂ ಹೆಸರು ಕಾಳನ್ನು ದಾನ ಮಾಡಬೇಕು. ನೋಡಿ, ಬೆಳಗ್ಗೆ 6:45ಗೆ ನೀವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಒಂದು ಅರ್ಧ ಗಂಟೆ 15-20 ನಿಮಿಷದೊಳಗಡೆ ಮುಗಿದೋಗುತ್ತೆ ಅದು. ಪೂಜೆಯನ್ನು ವಿಶೇಷ ಅಲ್ಲ, ಒಂದು ಅರ್ಧ ಗಂಟೆ ಒಳಗೆ ಮುಗಿಯುತ್ತೆ ಅನ್ಕೊಳ್ಳಿ. ಅದರ ನಂತರ ನೀವು ಯಜಮಾನರ ಪಾದ ಪೂಜೆಯನ್ನು ಮಾಡೋದು. ಅದರ ನಂತರ ನೀವೇನು ಆ ಕಡುಬನ್ನ ದಾನ ಮಾಡಬೇಕು ಅಂತ ಹೇಳಿದ್ರಲ್ಲ, ಹತ್ತಿರ ದೇವಸ್ಥಾನಕ್ಕೆ ಹೋಗಿ ದಾನ ಮಾಡಬೇಕು. ಆ ಕಡುಬಿನ ಜೊತೆಗೆ ಈ ಹೆಸರು ಕಾಳು ಹಾಗೂ ಅವರೆಯನ್ನ ದಕ್ಷಿಣೆ ಸಹಿತ ಸೇರಿಸಿ ದಾನ ಮಾಡಿಬಿಟ್ರೆ ಮುಗೀತು ಅಷ್ಟೇ, ಸಿಂಪಲ್. ಸೊ ಆದ್ರಿಂದ ದಯವಿಟ್ಟು ಅವತ್ತಿನ ದಿವಸ ಈ ವ್ರತವನ್ನು ಮಾಡಿ, ಈ ಪೂಜೆಯನ್ನ, ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿ. ಅದರ ಜೊತೆಗೆ ಈ ಆಡ್ ಆನ್ ಏನು ಶುಕ್ರ ಅಷ್ಟೋತ್ತರ ಹಾಗೂ ಬುಧ ಅಷ್ಟೋತ್ತರ ಹೇಳಿ ಪೂಜೆ ಆ ಧಾನ್ಯ ಹೇಳಿದ್ರಲ್ಲ, ಅದನ್ನು ಪೂಜೆ ಮಾಡಿ. ನಿಮ್ಮ ಹಾಗೂ ನಿಮ್ಮ ಯಜಮಾನರ ದಾಂಪತ್ಯ ಜೀವನ ತುಂಬಾ ಸುಖಮಯವಾಗಿರ್ತದೆ. ಯಜಮಾನರಿಗೂ ದೀರ್ಘವಾದ ಆಯಸ್ಸು, ಒಳ್ಳೆಯ ಆರೋಗ್ಯ ಎಲ್ಲದೂ ಸಹ ಸಿಗ್ತದೆ. ನೀವು ದೀರ್ಘ ಸುಮಂಗಳಿಯಾಗಿ ತುಂಬಾ ಚೆನ್ನಾಗಿರ್ತೀರಿ. ತುಂಬಾ ಅದ್ಭುತವಾದಂತಹ ವ್ರತ ಹೇಗೆ ಮಾಡಬೇಕು, ಏನಿಷ್ಟು ಗಂಟೆ ಎಲ್ಲದೂ ವಿವರಗಳನ್ನು ವಿವರವಾಗಿ ಹೇಳಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಲಿಂಕ್ ಇರ್ತದೆ, ಆ ಲಿಂಕನ್ನು ದಯವಿಟ್ಟು ನೋಡ್ಕೊಳ್ಳಿ ನೀವು, ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನು ಇಷ್ಟೆಲ್ಲ ಪೂಜೆ ಎಲ್ಲ ನಂಗೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಪೂಜೆ ಮಾಡಲಿಕ್ಕೆ ಆಗುದಿಲ್ಲ ಗುರುಗಳೇ, ನಂಗೆ ಏನಾದ್ರು ಬೇರೆ ಒಂದು ಪರಿಹಾರವನ್ನು ಹೇಳಿ, ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಪೂಜೆಯನ್ನ ಮಾಡ್ತೇನೆ, ಈ ಆಡ್ ಆನ್ ಇದೇನು ಹೇಳಿದ್ರೆ ಅದನ್ನೂ ಸಹ ಮಾಡ್ತೇನೆ, ಬಟ್ ಇನ್ನೂ ವಿಶೇಷವಾಗಿ ಏನಾದ್ರು ಪವರ್ಫುಲ್ ಇದ್ರೆ ಇನ್ನೂ ಬೇಕು ನನಗೆ ಅನ್ನುವಂಥ ಈ ಎರಡೂ ವರ್ಗದ ವಿವಾಹಿತ ಸ್ತ್ರೀಯರಿಗೆ, ಅಥವಾ ಮದುವೆನೇ ಆಗಿಲ್ಲ, ಮದುವೆ ಆಗಬೇಕು, ಏನ್ ಮಾಡ್ರೆ ಮದುವೆ ಆಗತ್ತೆ ನನಗೆ ಅದನ್ನು ಹೇಳಿ ಅನ್ನುವಂಥ ವರ್ಗದವರು ಇರಬಹುದು. ನಿಮಗೆಲ್ಲರಿಗೂ ಒಂದು ವಿಶೇಷವಾದಂತಹ ಪರಿಹಾರ ಇದೆ, ವಿಶೇಷವಾದ ಪ್ರಸಾದವಿದೆ, ಪಂಚೋಪರತ್ನಗಳ ವಿಶೇಷವಾದ ಪ್ರಸಾದ ಬ್ರೇಸ್ಲೆಟ್ ಇದೆ, ಹಾಗೂ ವಿಶೇಷವಾದ ಹೋಮಗಳಿದೆ.
ಎಲ್ಲ. ಯಾಕೆಂದ್ರೆ ಆ ಭೀಮನ ಅಮಾವಾಸ್ಯೆ ಪವರ್ಫುಲ್ ದಿವಸ. ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಎಲ್ಲ ಪರಿಹಾರ ಮಾಡ್ಕೊಳ್ಳೋಕೆ, ಮದುವೆ ಆಗಿರೋರಿಗೆ ಮದುವೆ ಆಗ್ಲಿಕ್ಕೆ, ಮದುವೆ ಆಗಿರುವವರಿಗೆ ಸುಖ ದಾಂಪತ್ಯ ಜೀವನ ಸಿಗ್ಲಿಕ್ಕೆ, ಎಲ್ಲದಕ್ಕೂ ಸಹ ಒಂದು ವಿಶೇಷವಾದ ಪರಿಹಾರ ಇದೆ. ಅದು ಸಹ ನಾವು ಮಾಡ್ತಾ ಇದ್ದೇವೆ ಆ ವಿಶೇಷವಾದ ಪರಿಹಾರ. ಅದೇನಪ್ಪಾ ಅಂತಂದ್ರೆ, ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂತಹ, ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ 5 ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. 5 ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರಂದ್ರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ.
ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನು ಅಭಿಮಂತ್ರಿಸಿ ಧಾರಣೆ ಮಾಡಿಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ, ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳ ಆ ಟೈಮಲ್ಲಿ ಅವತ್ತಿನ ದಿವಸವೇ 4ನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ 4ನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯೂ ಇರ್ತದೆ ಹಲವಾರು ಜನಕ್ಕೆ, ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ 5 ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ 5 ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನು ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು ಗೋತ್ರ ಎಲ್ಲ ಒಂದೇ ಆಗಿರುತ್ತೆ, ನಕ್ಷತ್ರ, ರಾಶಿ, ವಿಳಾಸ. ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ 6:45 ಶುರು ಮಾಡಿ ಅಂತ ಹೇಳಿ ನಾವು 6 ಗಂಟೆಯಿಂದನೇ ಶುರು ಮಾಡಿಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರುಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತಾ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.